ಇದೇನಮ್ಮ ಹಿಂಗೆ ಹಾಕೊಂಡು ಕೂತಿದ್ದೀರಾ ಬಟ್ಟೆಗಳನ್ನೆಲ್ಲ?
ಎಷ್ಟೊಂದು ವೀಡಿಯೋ ಮಾಡೋದಿದೆ ಅನು ಮೇಡಮ್. ಇಲ್ಲೂ ಇದೆ ಸ್ಟಾಕು, ಇಲ್ಲೂ ಇದೆ, ಇಲ್ಲೂ ಇದೆ ನೋಡಿ, ಇಲ್ಲೂ ಇದೆ, ಅಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೂ ನೀವು ಇವಾಗ ವೀಡಿಯೋ ಮಾಡಬೇಕು.
ಇದು ಏನ್ರಪ್ಪ ಇದು ಹಿಂಗೆ ತುಂಬ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀವಿ, ಇನ್ನು ವೀಡಿಯೋಸ್ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ. ತುಂಬ ಜನ ಕೇಳ್ತಿರ್ತೀರಾ, ಅಕ್ಕ ಹೊಸ ಪ್ಯಾಟ್ರನ್ ಏನು ಬಂದಿದೆ ತೋರಿಸಿ ಅಂತ. ನೋಡಿ, ಇದೆಲ್ಲ ಬ್ಲೌಸಸ್ ಮತ್ತೆ ರೀಸ್ಟಾಕ್ ಆಗಿದೆ, ಸುಮಾರು ಐಟಮ್ ಬಂದಿದೆ. ಸೊ ಬನ್ನಿ ಈಗ ಯಾವುದಿದೆ ವಿಡಿಯೋ ನೋಡಿಕೊಂಡು ವಿಡಿಯೋ ಮಾಡೋಣ.
ಮೇಡಮ್ Good morning.
Very good morning.
ಏನು ಇವತ್ತು ನೈಟ್ ಡ್ರೆಸ್ ತೊಗೊಂಡ್ಬಿಟ್ಟಿದ್ದೀರಾ?
Yes, ನೀವು ಹೇಳಿದ್ರಿ ಅಲ್ವಾ ಮೇಡಮ್, ಏನಿದು ಹಿಂಗೆ ಗುಡ್ಡೆ ಹಾಕೊಂಡು ಕೂತಿದ್ದೀರಾ, ಬೇಗ ಇದು ಮಾಡಿ ಅಂತ.
ಓಕೆ
ಸೊ ಅದಕ್ಕೆ ನೋಡಿ, ನೈಟ್ ಡ್ರೆಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಬಂದು ಕಂಪ್ಲೀಟ್ಲಿ ಸ್ಟೆನ್ಸಿಲ್ ಮೆಟೀರಿಯಲ್. ಫ್ಯಾಬ್ರಿಕ್ ಬಂದು ಸ್ಟೆನ್ಸಿಲ್, ಹಾಳಾಗತ್ತೆ ಅನ್ನೋ ಗೋಜೆ ಇಲ್ಲ. ನಾನು ವೇರ್ ಮಾಡಿರೋ ಸೈಜ್ ಬಂದು ಡಬಲ್ ಎಕ್ಸೆಲ್, ಬಟ್ ತುಂಬಾ ಚೆನ್ನಾಗಿದೆ.
ಓಕೆ
ಪ್ಯಾಂಟ್ ನೋಡಿ ಎಷ್ಟು ಲೆಂತ್ ಇದೆ, ತುಂಬಾ ಲೆಂತ್ ಇದೆ.
ಲೆಂತ್ ಇದೆ ಪ್ಯಾಂಟ್ ಈ ಸತಿ.
ಗೊತ್ತಾಗ್ತಿದ್ಯಾ ರಬಿಯಾ?
ಹಾಂ, ಗೊತ್ತಾಗ್ತಿದೆ.
ನಾನು ಸ್ವಲ್ಪ ಫೈವ್ ಪಾಯಿಂಟ್ ತ್ರೀ ಇದ್ದೀನಿ, ಬಟ್ ಒಳ್ಳೆ ಹೈಟ್ ಇರೋರ್ಗೂ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ.
ಚೆನ್ನಾಗಿದೆ,
ಫ್ಯಾಬ್ರಿಕ್ ಅಂತೂ ಹೇಳೋದೇ ಬೇಡ, ಸಖತ್ತಾಗಿದೆ ಫ್ಯಾಬ್ರಿಕ್ಕು. ರಬಿಯಾ ಫ್ಯಾಬ್ರಿಕ್ ಅಂತೂ ಎಕ್ಸಲೆಂಟ್ ಆಗಿದೆ, ಮತ್ತೆ ಸ್ಟ್ರೆಚಿ ಮೆಟೀರಿಯಲ್ಲು.
ಸೆಲೆಂಟ್ ಆಗಿದೆ. ಓಕೆ
ಆಕ್ಚುಲಿ ಈ ಸಮ್ಮರ್ಗೆ ಬೆಸ್ಟ್ ಫ್ಯಾಬ್ರಿಕ್ ಅಂತ ಹೇಳ್ಬೋದು. ಬಟ್ ಇದು ಕಾಟನ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಸ್ಟೆನ್ಸಿಲ್ ಬರುತ್ತೆ.
ಓಕೆ
ಇದೆಲ್ಲ ಬಂದು ಲೀಚಿ ಬ್ರ್ಯಾಂಡ್. ನೀವೆಲ್ಲ ಹೇಳ್ತಿದ್ರಿ ಅಲ್ವಾ ಮೇಡಮ್ ಮತ್ತೆ ರೀಸ್ಟಾಕ್ ಮಾಡಿಸಿ, ಲೀಚಿ ಬ್ರ್ಯಾಂಡು ತುಂಬ ಚೆನ್ನಾಗಿದೆ ಅಂತ. ಸೇಮ್ ಐಟಮ್ ರೀಸ್ಟಾಕ್ ಮಾಡಿಸಿ
ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಮೇಡಮ್, ಸಕ್ಕತ್ತಾಗಿದೆ ಕಲರ್,
ಅಲ್ವಾ, ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಟೈ ಅಂಡ್ ಡೈ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನಿಸ್ತು, ಬಟ್ ಸಖತ್ತಾಗಿದೆ.
ಚೆನ್ನಾಗಿರ್ತಿತ್ತು. ಸೈಜಸ್ ಯಾವುದಿದೆ ಮೇಡಮ್ ಇದರಲ್ಲಿ?
ಸೈಜಸ್ ಬಂದು ಎಮ್ ಇದೆ ರಾಬು, X M L X L double X L three X L up to five sizes ಅಲ್ಲಿ ಹೇಳಿ ಪ್ರೊಡಕ್ಷನ್ ಮಾಡಿಸಿರುವಂಥದ್ದು.
Okay L X L. Okay ಓಕೆ
ಸೊ ಇದರಲ್ಲಿ ಯಾವೆಲ್ಲ ಕಲರ್ಸ್ ಇದೆ ಅಂತ ಒಂದು ಪೋಸ್ಟರ್ ತೋರಿಸ್ಬಿಡ್ತೀನಿ. ಸೂಪರ್ ಆಗಿದೆ. ಪೋಸ್ಟರ್ಸ್ ಅಲ್ಲಿ ಏನ್ ನೋಡ್ತಿದ್ದೀರಾ, ಇದು ಎಕ್ಸಾಕ್ಟ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ನೋಡಿ,
ಚೆನ್ನಾಗಿದೆ, ಸಕ್ಕತ್ತಾಗಿದೆ ಎಲ್ಲ ಕಲರ್ ಕಾಂಬಿನೇಷನ್.
ಸಖತ್ತಾಗಿದೆ ಕಾಂಬಿನೇಷನ್ಸು. ಹಾಗೆ ಕಲರ್ ಕಾಂಬಿನೇಷನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ರವಿಯ ನಾನು ಇಲ್ಲಿ ಎಕ್ಸೆಲ್ ಮಾತ್ರ ತೆಗೆದಿಟ್ಟಿದ್ದೀನಿ ನೋಡಿ, ಸೂಪರ್ ಆಗಿದೆ ನೋಡಿ. ಇಲ್ಲಿ ನೋಡಿ, priced at eight hundred and seventy nine rupees ಆಫರಲ್ಲಿ ಹಾಕಿರೋದು. ಇಲ್ಲಿ ನೋಡ್ತಾ ಇರ್ಬೋದು ತೌಸಂಡ್ ಏಯ್ಟಿ ನೈನ್ ರುಪೀಸ್ ಇದೆ, ಬಟ್ ನಾನು ಆಫರಲ್ಲಿ ಹಾಕ್ ಹಾಕ್ತಾ ಇರೋದು eight hundred and seventy nine rupees.
nine ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ಸ್, ಚೆನ್ನಾಗಿದೆ ಫ್ಯಾಬ್ರಿಕ್,
ಸಖತ್ತಾಗಿದೆ. ಕ್ವಾಲಿಟಿನೂ ಅಷ್ಟೇ, ನೀವು ಫ್ಯಾಬ್ರಿಕ್ನ ಫೀಲ್ ಮಾಡಿಬಿಟ್ರೆ ಫಿದಾ ಆಗ್ಬಿಡ್ತೀರ.
ಚೆನ್ನಾಗಿದೆ.
ಮತ್ತು ಇದೆಲ್ಲ ಇಚ್ಚಿಂಗ್ ಆಗೋದು ಆ ಥರ ಎಲ್ಲ ಪ್ರಾಬ್ಲಮ್ಸೇ ಬರೋದಿಲ್ಲ. ಆ ಫ್ಯಾಬ್ರಿಕ್ ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಸಾಫ್ಟ್ ಆಗಿದೆ.
ಓಕೆ ಸಕ್ಕತ್ತಾಗಿದೆ.
ಇದು ಹಿಂಗೆ ಇಟ್ಕೊಳ್ಳೋಣ ಅನಿಸುತ್ತೆ, ಆ ಥರ ಇದೆ ಫ್ಯಾಬ್ರಿಕ್ಕು.
ಹ್ಞೂ
ರೆಡಿ ಸ್ಟಾಕಲ್ಲಿ ಇಷ್ಟಿದೆ ಆಯಿತಾ.
ಓಕೆ
ಯಾರಿಗೆಲ್ಲ ಬೇಕು ಬೇಗ ಬೇಗ ಸೆಲೆಕ್ಷನ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ನೋಡಿ, ಗೊತ್ತಾಗ್ಲಿಲ್ಲ ಅಂದರೆ ಕೋಡ್ಸ್ ಇದೆ ನೋಡಿ, ಗೊತ್ತಾಗ್ತಿದ್ಯಾ?
ಓಕೆ
One zero double five A B C ಹಾಗೆ D E F.
D F.
ಗೊತ್ತಾಗ್ತಿದೆಲ್ಲ? A B C D E F. ಇದರಲ್ಲಿ ಯಾವ ಕಲರ್ ಬೇಕು ಅಂತ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ.
ಓಕೆ.
ಸೊ ಫ್ರೀ ಶಿಪ್ಪಿಂಗ್ ಅನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ.
ಓ ಓಕೆ ಮೇಡಮ್.
ಆಯ್ತಾ? ಸೊ ನೀವೇನಾದರೂ ಮೂರಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಎಕ್ಸ್ಟ್ರಾ ನಿಮಗೆ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ.
ಓಕೆ.
ಇದು ಸೂಪರ್ ಡೂಪರ್ ಆಫರ್, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Offer.
Thank you.
Thank you.